ಲೇ, ಹಾಸ್ಪಿಟಲ್ಗೆ ಹೋಗಿ ಬರ್ಬೇಕಿತ್ತು ಕಣ್ರ ಇವತ್ತು. ಹೌದಾ? ಯಾಕೋ, ಏನಾಯ್ತು ನಿನಗೆ? ಏ ಇಲ್ಲಪ್ಪ, ನನಗೇನಾಗಿಲ್ಲ ಕಣೋ. ನಮ್ಮ ಅತ್ತೆಗೆ ಮಗಳು ಹುಟ್ಟಿದಾಳಂತೆ, ಅದಕ್ಕೆ ಹೋಗಿ ನೋಡ್ಕೊಂಡು ಬರಬೇಕು ಕಣೋ ಇವತ್ತು. ಓ, ಕಿರಣಣ್ಣಗೆ ಹೊಸ ಸೊಸೆ ಬಂದಿದ್ದಾಳೆ. ಹೌದೇನಪ್ಪ? ಹೋಗ್ಬಾರೋ ಈ ಚೋಟಡನ್ ಕರ್ಕೊಂಡು ನೀನು. ಯಾಕೋ, ನೀನು ಬರಲ್ಲೇನೋ ನನ್ನ ಜೊತೆ? ಲೇ, ಬರ್ತಿದ್ದೆ ಕಣ, ಪ್ಲೀಸ್, ನನ್ಗಿವತ್ತು ಕೆಲಸ ಆಯ್ತು, ಹೋಗ್ಬೇಕು ಕಣ ಒಂದು ಸ್ವಲ್ಪ. ಅಣ್ಣ, ನಾನ್ ಬರ್ತೀನಿ ನಡಿ ಅಣ್ಣ, ಹೋಗಿ ನೋಡ್ಕೊಂಬರೋಣ ನಿನ್ ಸೊಸೆನ. ಹ್ಞೂ, ಜೊತೆಗೆ ಕರ್ಕೊಂಡು ಹೋಗೋ, ಎಲ್ಲಿ ಬಿಡಬೇಡ ಇವನ್ನ. ಯಾರ ಜೊತೆಗಾನ ಹೋಗಿ ಅವ್ರ ಮೆದುಳು ಕಿತ್ತು ನಿಮ್ ನೋಡಿ ಹಿಂಗೈತೆ ಅಂತ ಹೇಳಿ ತೋರಿಸಿ ಅವ್ರ ತಲೆಗೆ ಇಟ್ಟು ಬರೋ ನನ್ನ ಮಗ ಇವನು. ಹೇ ಹೇ ಅಣ್ಣ, ಹಂಗೆ ಮಾಡಲ್ಲ ಕಣನು ನಾನು. ಸರಿ ಕಣ, ಆಯಿತು, ಟೈಮ್ ಆಯಿತು, ಹೋಗ್ತೀನಿ ನಾನು. ಹ್ಞೂ, ನಡಿಯೋ, ಆಯಿತು, ಹೋಗಿ ಬಾ. ನಾನು ಫೋನ್ ಮಾಡ್ತೀನಿ ನಿನಗೆ ಆಮೇಲೆ. ನನಗೂ ಟೈಮ್ ಆಯ್ತು ಕಣೋ, ಬರ್ತೀನಿ ನಾನು. ಏನ್ರಿ ಚೋಟ ಡಾನ್, ರೆಡಿನಾ? ಬರ್ರಿ, ನಮ್ಮ ಜೊತೆಗೆ ಹೋಗಿ ಬರೋಣ ಆಸ್ಪತ್ರೆಗೆ. ಹ್ಞೂ, ನಡಿ ಕಿರಣಣ್ಣ, ಹೋಗ್ ಬರೋಣ. ನಿನ್ ಹೊಸ ಸೊಸೆ ಹೆಂಗವಳೆ ನೋಡ್ಕೊಂಬರೋಣ. ಲೇ ತಮ್ಮಣ್ಣ, ಕೈ ಮುಗಿದು ಕಾಲಿಗೆ ಬೀಳ್ತೀನಿ ಕಣೋ, ದಯವಿಟ್ಟು ಅಲ್ಲಿ ಏನು ಮಾತಾಡಬೇಡ ಕಣೋ ನಮ್ಮ ಸಂಬಂಧಿಕರ ಮುಂದೆ. ಹ್ಞೂ, ಸರಿ ಬಿಡೋಣ, ಆಯ್ತು, ಮಾತಾಡಲ್ಲ. ಹ್ಞೂ, ಸರಿ ನಡಿ, ಆಯ್ತು, ಹೋಗೋಣ. ಏನತ್ತೆ, ಚೆನ್ನಾಗಿದ್ದೀರಾ? ಹ್ಞೂ, ನೋಡಿ, ಕಿರಣ ಈಗ ಬಂದಾನೆ ನಿನ್ ನೋಡಕ್ಕೆ. ಮಗಳು ಹುಟ್ಟಿದಾಳಲ್ಲ, ಅದಕ್ಕೆ ಬಂದಿದ್ದಾನೆ ನೋಡವನು. ಏ ಅಜ್ಜಿ, ಹಂಗೇನಿಲ್ಲ ಕಣಜ್ಜಿ, ಕಾಲೇಜಿಗೆ ಹೋಗ್ತೀನಲ್ಲ, ಟೈಮ್ ಇರಲ್ಲ ನನಗೆ ಬರೋಕೆ. ಹ್ಞೂ, ಬಾರಪ್ಪ ಕಿರಣ, ನೋಡು ನಿನ್ನ ಸೊಸೆ ಹುಟ್ಟಿದಾಳೆ. ಹ್ಞೂ, ನೋಡತ್ತೆ, ಎಲ್ಲ ಮಾವನ್ ಥರನೇ ಇದ್ದಾಳೆ ನೋಡಲ್ಲ. ಯಾರ ಥರ ಇದ್ರೆ ಬಿಡು ಕಿರಣ್, ಎಲ್ಲ ನಿನ್ನ ಸೊಸೆನೇ ಅಲ್ಲ ಅವಳು. ನಿನ್ನ ದೊಡ್ಡ ಮಗಳು ಎಲ್ಲೋಗಿದ್ದಾಳತ್ತೆ? ಇಲ್ಲಿ ಬಂದಿದ್ದಂಗಿಲ್ಲ. ಅವಳಿಗೇನು ಬಿಡಪ್ಪ, ಮೊಬೈಲ್ ಕೊಡಿಸ್ಬಿಟ್ಟಿದಾನೆ ಅವರಪ್ಪ, ಬರೀ ಅದನ್ನ ತಿಕ್ಕ ಅಂತ ಕುತ್ಕೊಂಡ್ಬಿಡ್ತಾಳೆ ಯಾವ ನೋಡಿದ್ರೆ. ಏ ಹಂಗೇನಿಲ್ಲ ಕಣ ಕಿರಣ, ಅವಳು ಬಂದಿದ್ಲು, ಮನೆಗೆ ಹೋದ್ಲು ಅವಳು ಅಪ್ಪನ ಜೊತೆಗೆ. ನಾನೇ ಹೋಗು ಅಂತ ಹೇಳ್ದೆ, ಇಲ್ಲಿ ಸುಮ್ಮನೆ ಯಾಕೆ ಅಂತ. ಏನ ಕಿರಣ, ಯಾವ್ದೋ ಒಂದು ಕರಿ ಕಾಗೆ ಕರ್ಕೊಂಡ್ ಬಂದಿದ್ಯಲ್ಲ ಜೊತೆಗೆ? ಓ ಒಳ್ಳೆಡಿ, ನಮ್ಮ ಕಿರಣಣ್ಣ ಹೇಳಿದಾನೆ ಅಂತ ನಾನು ಸುಮ್ಮನೆ ಇದ್ದೀನಿ, ಇಲ್ಲಾಂದ್ರೆ ಅಷ್ಟೇ. ನನ್ನ ಮಾತು ಮಾತಾಡಿದ್ರೆ ನೀನು ಇಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತೀಯ, ಹುಷಾರ್.
ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ ನೋಡ್ಕೊಂಡದ್ನಂತೆ. ಹಂಗೆ ಕಾಗೆಗೆ ಕಾಗೆ ಅಂದ್ರೆ ಇಲ್ಲ ನಾನು ಬಿರಿ ಪಾಳಿವಾಳ ಅಂದಿತ್ತಂತೆ. ಬಿಡು, ನನ್ಗೆ ಯಾಕೆ? ಏ ಚುಟಡಾನು, ಸುಮ್ಮನೆ ನಿಂತ್ಗಳ ಮರೆಯ, ಹೇಳಿದ್ನಲ್ಲೋ ನಾನು ಮಾತಾಡ್ಕೊಂಬರ್ತೀನಿ, ಹೊರಗನ ಹೋಗ್ತೀಯನಾ? ಹ್ಞೂ ಅಣ್ಣ ಹೋಗ್ತೀನಿ. ಆ ಅಜ್ಜಿಗೆ ಸರಿಯಾಗಿ ಹೇಳು, ಇಲ್ಲಾಂದ್ರೆ ನಾನು ಗ್ಯಾಂಗ್ ಕರ್ಕೊಂಬರ್ತೀನಿ. ಬರೇ ಗೋಲಿಯಾಗ ಓಡಿಸಿ ಸಾಯಿಸ್ಬಿಡ್ತಾರ ಆ ಅಜ್ಜಿನ. ಅಪ್ಪ ತಂದೆ, ದೊಡ್ಡ ಶರಣ ಕಣ ನೀನು, ಮೊದಲು ತೊಲಗಪ್ಪ. ಅಣ್ಣ ಹೊರಗಿತ್ನಿ, ಬೇಗ ಬರ್ಬೇಕು, ಇಲ್ಲಾಂದ್ರೆ ನಾನು ಹೋಗ್ಬಿಡ್ತೀನಿ, ನನ್ನ ಕೆಲಸ ಐತೆ, ಗೋಲಿ ಆಡ್ಬೇಕು ನಾನು. ಅದು ಬೇರೆ ನನ್ನ ಫ್ರೆಂಡ್ ಮೀಟ್ ಮಾಡೋ ಹೋಗ್ಬೇಕು ನಾನು ಹೋಗಿ. ಅವಳಿಗೆ ಹೇಳಿದ್ದೀನಿ ಇವತ್ತು ಟೀ ಕುಡಿಸ್ತೀನಿ ಅವಳಿಗೆ ಅಂತ. ಮೊದಲು ತೊಲಗಲೆ ಬೋಸುಡಿಕೆ. ಹ್ಮ್ ಹೋಗೋದು ಹೋಗ್ತೀನಿ, ಏನಾದ್ರೂ ಮಾಡೋಗ್ಬೇಕಲ್ಲ. ಕಿರಣಣ್ಣ ನಾನು ಹೋಗ್ತೀನಿ, ಸ್ವಲ್ಪ ಈ ಕಡೆ ಬಾ ನೀನು. ಏನ ನಿಂದು, ಥೂ ಹೋಗ ನಿನ್ನ. ಅಳು ನೀನು. ಹ್ಮ್ ಅಳು ಬೇಬಿ ನೀನು, ಟಾಟಾ. ಅಯ್ಯೋ ಬೋಸುಡಿಕೆ, ಹಿಂಗ್ ಮಾಡ್ತೀಯ ಅನ್ನೋದ್ರೆ ಒಳದ್ವರ ಕಳಿಸ್ತಿದ್ನಲ್ಲ ನಿನ್ನಲೇ. ಹೆಂಗೆ ನಾನು? ಏ ಯಾವ ಮುಂಡೆ ಅದು ಅದು ಸಣ್ಣ ಪಾಪನ್ ಹೆಂಗ್ ಮಾಡುತ್ತದು? ಏ ನೋಡಮ್ಮ, ಪಾಪು ಏನಾತು? ಏನೂ ಆಗಿಲ್ಲ ಬಿಡತೆ. ಹ್ಮ್ ಸರಿ ಅತ್ತೆ, ನಂಗೆ ಟೈಮ್ ಆತು, ಹೊರಡ್ತೀನಿ ಅತ್ತೆ. ಹ್ಮ್ ನೋಡವ್ವ, ಸೊಸೆ ನೋಡಕ್ಕೆ ಹಾಸ್ಪಿಟ್ಲ್ ತನಕ ಬಂದಾನೆ. ನಾನು ಚೆನ್ನಾಗಿಲ್ಲ ಅಂದ್ರೆ ತಿರುಗಿ ಕೂಡ ನೋಡಲ್ಲ, ಎಲ್ಲ ಮರ್ತ್ ಬಿಡ್ತವೆ ಹುಟ್ಟಿದಾಗಿಂದ ಸಾಕಿದ್ದು ಸಲಗಿದ್ದು. ಏ ಕಿರಣ್, ನಿಮ್ಮ ಅಜ್ಜಿದ್ದು ಇದ್ದಿದ್ದೇ ಗೊತ್ತಲ್ಲ ನಿನಗೆ. ಸರಿ ಆಯ್ತು ಹೋಗಪ್ಪ, ಟೈಮ್ ಆಗುತ್ತೆ ನಿನಗೆ. ಹ್ಮ್ ಸರಿ ಅತ್ತೆ, ಆಯ್ತು, ಬಾಯ್ ಕ್ಯೂಟಿ. ಅತ್ತೆ, ನನ್ನ ಸೊಸೆ ನಾನು ಚೆನ್ನಾಗಿ ನೋಡ್ಕೊಳತ್ತೆ, ನಿನ್ನ ಥರ ಇಲ್ಲ, ನಮ್ಮ ಮಾವನ ಥರ ಚೆನ್ನಾಗಿದ್ದಾಳೆ ಬೆಳ್ಳಗೆ. ಹ್ಞೂ ಕಣಪ್ಪ, ನೋಡ್ಕೊಂತೀನಿ. ಸರಿ ಅತ್ತೆ, ನಾನು ಹೋಗಿ ಬರ್ತೀನಿ. ಹ್ಞೂ ಸರಿ ಆಯ್ತು ಹೋಗಪ್ಪ. ಅಜ್ಜಿ ಹೋಗಿ ಬರ್ತೀನಿ ಅಜ್ಜಿ. ಹ್ಞೂ ಸರಿ ಆಯ್ತು, ಹೋಗಿ ಬರಪ್ಪ ನನ್ನ ಮೊಮ್ಮಗನೇ.